ನಟಿ ಪವಿತ್ರ ಅವರನ್ನ ಎ ಒನ್ ಮಾಡಿದ್ದಾರೆ, ಡಿಬಾಸ್ ದರ್ಶನ್ ಅವರನ್ನ ಎ ಟು ಮಾಡಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ಒಂದು ವಿಚಾರ ಎಲ್ಲಿಗೆ ತಗೊಂಡೋಗಿ ಮುಟ್ಟುತ್ತೆ? ಸೊ ಯಾವ ರೀತಿ ಇದು ತೀರ್ಪಾಗುತ್ತೆ, ಯಾವ ರೀತಿ ನ್ಯಾಯ ಸಿಗುತ್ತೆ, ಯಾವ ರೀತಿ ಇನ್ವೆಸ್ಟಿಗೇಷನ್ ವಿಚಾರಣೆಯನ್ನ ಪೊಲೀಸರು ಮಾಡ್ತಾರೆ? ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸೊ ಯಾವ ರೀತಿ ವಿಚಾರಣೆ ನಡೆಸ್ತಾರೆ ಎಂಬುದೇ ಒಂದು ದೊಡ್ಡ ರೋಚಕವಾಗಿರುತ್ತೆ. ಜನರು ಕೂಡ ವೇಟ್ ಮಾಡ್ತಾ ಇದ್ದಾರೆ ತಿಳ್ಕೊಬೇಕು ಅಂತ. ತುಂಬಾ ಜನ ಫ್ಯಾನ್ಸ್ಗಳು ಡಿಬಾಸ್ ಅವರನ್ನ ನೋಡ್ಬೇಕು, ಅವರಿಗೆ ಸಪೋರ್ಟ್ ಮಾಡ್ಬೇಕು ಅಂತ, ಜೈಕಾರ ಹಾಕ್ಬೇಕು ಅಂತ ಸ್ಟೇಷನ್ ಹತ್ರ ಕೂಡ ಹೋಗಿದ್ದಾರೆ. ಸೊ ಅಲ್ಲೂ ಕೂಡ ಅಷ್ಟೇ ತುಂಬಾನೇ ಪೊಲೀಸ್ ಬಿಗಿ ಬಂದೋಬಸ್ತ್ ಇದೆ. ಜೊತೆಗೆ ಎ ಒನ್ ಆಗಿ ಪವಿತ್ರ ಅವರಿದ್ದಾರೆ, ಕಣ್ಣೀರ್ ಹಾಕ್ತಿದ್ದಾರೆ. ನನಗೇನು ಕೂಡ ಗೊತ್ತಿಲ್ಲ ಅಂತ ಡಿಬಾಸ್ ದರ್ಶನ್ ಅವರು ಸಹ ಹೇಳ್ತಾರೆ. ಆದ್ರೂ ಕೂಡ ಈಗ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಬೇಕು. ಹಾಗಾದ್ರೆ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ, ಎಷ್ಟು ದಿನ ಎಷ್ಟು ದಿನ ಒಂದು ಕಸ್ಟಡಿಗೆ ತಗೋತಾರೆ ಎಂಬುದು ಒಂದು ದೊಡ್ಡ ಕ್ವಶನ್ ಆಗಿರುತ್ತೆ. ನೋಡ್ಬೇಕಿದೆ ಅವರ ಒಂದು ಆ ವಿಚಾರಣೆ ಯಾವ ರೀತಿ ಅವರ ಒಂದು ಶೈಲಿಯಲ್ಲಿ ನಡೆಸ್ತಾರೆ ಅಂತ. ಒಟ್ಟಿನಲ್ಲಿ ಈಗ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ, ನ್ಯಾಯಾಧೀಶರು ಕೂಡ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಈಗ ಕಸ್ಟಡಿಗೆ ಪಡೆದಿದ್ದಾರೆ ಪೊಲೀಸರು. ನನಗೇನು ಕೂಡ ಗೊತ್ತಿಲ್ಲ, ನಾನು ಕೇವಲ ಬೆದರಿಕೆ ಹಾಕುವಂತ ಹೇಳಿದ್ರೆ ಹುಡುಗರು ಈ ರೀತಿ ಮಾಡಿದ್ದಾರೆ ಅಂತ ಡಿಬಾಸ್ ದರ್ಶನ್ ಅವರು ವಕೀಲರ ಮುಂದೆ ಕಣ್ಣೀರ್ ಹಾಕಿದ್ದಾರೆ ಎಂಬ ವಿಚಾರ ಕೂಡ ಗೊತ್ತಾಗಿದೆ. ಸೊ ಅದನ್ನು ಕೂಡ ಇದೀಗ ಕ್ಲಾರಿಫೈನ ಮಾಡಿದ್ದಾರೆ ಡಿಬಾಸ್ ದರ್ಶನ್ ಅವರು, ನಾನೇನು ಕೂಡ ತಪ್ಪು ಮಾಡಿಲ್ಲ ಅಂತ. ಡಿಬಾಸ್ ಕಡೆಯ ಬಾಡಿಗಾರ್ಡ್ಸ್ ಆಗಿರ್ಬೋದು, ಅವರ ಹುಡುಗರು ಈ ರೀತಿಯ ಒಂದು ಕೆಲಸವನ್ನ ಸಹ ಮಾಡಿರೋದಂತೆ. ರೇಣುಕಾ ಸ್ವಾಮಿ ಅಂತ ಚಿತ್ರದುರ್ಗದ ಮೂಲ ವ್ಯಕ್ತಿ, ಸೊ ಇಲ್ಲಿಗೆ ಇಲ್ಲಿಗೆ ಅಂದ್ರೆ ಬೆಂಗಳೂರಿಗೆ ಆತನನ್ನ ಕರೆಸಿ ಒಂದು ಶೆಡ್ಗೆ ಕರ್ಕೊಂಡೋಗಿ ಈ ರೀತಿಯ ಒಂದು ಮಾನಸಿಕವಾಗಿ ಮತ್ತೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ತುಂಬಾನೇ ಕಿರುಕುಳ ಕೊಟ್ಟು ನಂತರ ಆತನ ಕಥೆಯನ್ನ ಮುಗಿಸಿ ಬಾಡಿಯನ್ನ ಬೇರೆ ಕಡೆ ಬಿಸಾಕ್ತಾರೆ. ಆದ್ರೂ ಕೂಡ ಈಗ ಸಿಕ್ಕಿ ಬಿದ್ದಿದ್ದಾರೆ.